Hello friends, good morning. ನನ್ನ ಪ್ರೀತಿಯ ವೀಕ್ಷಕರಿಗೆಲ್ಲ ವಂದನೆ, ಅಭಿನಂದನೆ. ಇವತ್ತು ಹೊಸ ರೆಸಿಪಿಯೊಂದಿಗೆ ಬಂದಿದ್ದೀನಿ. ತುಂಬ ಉಪಯುಕ್ತವಾದಂಥ, ಹೆಲ್ದಿಯಾದಂಥ, ರುಚಿಕರವಾದಂಥ ರೆಸಿಪಿ. ಇದನ್ನು ನೀವು ಬೆಳಗ್ಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಉಪಯೋಗಿಸ್ಬೋದು, ಮಧ್ಯಾಹ್ನ ಲಂಚ್ಗೂ ಉಪಯೋಗಿಸ್ಬೋದು, ರಾತ್ರಿ ಡಿನ್ನರ್ಗೂ ಉಪಯೋಗಿಸ್ಕೋಬೋದು. ಆ ಥರದ್ದು ಹೇಳ್ಕೊಡ್ತಾ ಇದ್ದೀನಿ. ಆಮೇಲೆ healthy, very healthy millet kadubu, millet kadubu, ರಾಗಿ ಮೆಂತೆ ಕಡುಬು ಅಂತ ಹೇಳ್ತಾ ಇದ್ದೀನಿ. ರಾಗಿ ಮೆಂತೆ ಈ ಚಳಿಗಾಲಕ್ಕೆ ಉಷ್ಣವನ್ನು ಸಮತೋಲನ ಇಟ್ಕೊಳ್ಳುವಂಥ ಆಹಾರ ಇದು. ಇದನ್ನು ನಾನು ಇವತ್ತು ಎಲ್ಲರಿಗೂ ಯೂಸ್ ಆಗಲಿ ಅಂತ ಹೇಳ್ಕೊಡ್ತಾ ಇದ್ದೀನಿ. ಸುಮಾರು ಜನ ಮಾಡ್ತಾರೆ, ಮಾಡಲ್ಲ ಅಂತಲ್ಲ, ಆದರೆ ಒಬ್ಬೊಬ್ಬರು ಮಾಡೋದು ಒಂದೊಂದು ವಿಧಾನ ಇರುತ್ತೆ. ಇದು ನಾವು ಬರೀ ಮಾಡಿದ ಮೇಲೆ ತುಪ್ಪ ಹಾಕ್ಕೊಂಡು ತಿನ್ಬೋದು, ಕಾಯಿ ಚಟ್ನಿಗೆ ತಿನ್ಬೋದು, ಸಾಸ್ ಹಾಕ್ಕೊಂಡು ತಿನ್ಬೋದು. ನೀವು ನಿಮಗೆ ಹೆಂಗೆ ಇಷ್ಟನೋ ಆ ಥರ ಉಪಯೋಗಿಸ್ಕೋಬೋದು. ಅದನ್ನು ಹೇಳ್ಕೊಡ್ತಾ ಇದ್ದೀನಿ. ಅದು ರಾಗಿ ಅಂತಂದು ಇನ್ನೇನು ಮಿಲೆಟ್ ಮೆಂತೆ ಕಡುಬು ಅನ್ನು ಮಾಡೋಕ್ಕೆ ಏನು ಬೇಕಾಗಿರೋದು ಅಂದರೆ, ಮಿಲೆಟ್ ಮೆಂತೆ ಕಡುಬು ಅಂತ ಹೇಳೋಕ್ಕೆ ನಾನೇನು ಮಾಡ್ತಾಯಿದ್ದೀನಿ, ರಾಗಿ ಹಿಟ್ಟು ತೊಗೊಳ್ತಾ ಇದ್ದೀನಿ. ಮೇಯ್ನ್ ರಾಗಿ ಹಿಟ್ಟು, ರಾಗಿ ಹಿಟ್ಟನ್ನು ತೊಗೊಳ್ತಾ ಇದ್ದೀನಿ. ರಾಗಿ ಹಿಟ್ಟು, ಸ್ವಲ್ಪ ಚಿರೋಟಿ ರವೆ, ಆಮೇಲೆ ವೆಜಿಟೇಬಲ್ಲು ಮೇಯ್ನು ಮೆಂತ್ಯ ಸೊಪ್ಪು. ಮೆಂತ್ಯ ಸೊಪ್ಪನ್ನು ಈ ಥರ ತೊಳೆದು ಸೋಸಿ ಈ ಥರ ಸಣ್ಣಕ್ಕೆ ಹೆಚ್ಕೊಂಡು ಇಟ್ಕೋಬೇಕು. ಈ ಥರ ಸಣ್ಣಗೆ ಹೆಚ್ಚಿಟ್ಕೋಬೇಕು. ಇದು ಮಾಡ್ಕೊಳ್ಳೋವಂಥದ್ದು. ಇದನ್ನು ಮಾಡ್ಕೊಂಡು ರೆಡಿ ಇಟ್ಕೊಂಡಿದ್ದು ನಾನೆಲ್ಲ ವೆಜಿಟೇಬಲ್ಲು ಎಲ್ಲ ಕಟ್ ಮಾಡಿ ರೆಡಿ ಇಟ್ಕೊಂಡಿದ್ದೀನಿ, ಯಾಕೆಂದರೆ ವೀಡಿಯೋ ಲೆಂತಿ ಆಗಬಾರ್ದು ಅಂತ.
ಇದು PDA complex PDA complex ಇದೆಯಲ್ಲ, ಅಲ್ಲಿ ಸೇವಾ ಸಿಂಧುದು ಏನಾರ ವರ್ಕ್ ಮಾಡ್ತಾರೆ ಕೇಳ್ಬೇಕು ಅಂತ ನಾವು ಚಾರ್ಧಾಮ್ಗೆ ಹೋಗಿದ್ವಿ.
ನೆಕ್ಸ್ಟ್ ಏನು ಬೇಕು ಅಂದರೆ bell pepper, green, yellow, red ಮೂರು ಥರದ್ದು ಇಟ್ಕೊಂಡಿದ್ದೀನಿ ನಾನು.
ಚಾರ್ಧಾಮಕ್ಕೆ ಹೋಗಿದ್ದು ನಮ್ಮ ಗೌರ್ಮೆಂಟ್ ಆಫ್ ಕರ್ನಾಟಕ ನಮಗೆ 20,000 ರೂಪಾಯಿ ಕೊಟ್ಟಿತ್ತೆ.
ಆಮೇಲೆ ಸಣ್ಣಗೆ ಹೆಚ್ಚಿದ ಈರುಳ್ಳಿ, ತುರಿದಿರೋಂಥ ಕ್ಯಾರೆಟು, ಸಣ್ಣಗೆ ಹೆಚ್ಚಿದಂಥ ಕ್ಯಾಬೇಜು, ಈರುಳ್ಳಿ,
ನಾವು ಅಪ್ಲೈ ಮಾಡೋದಕ್ಕೆ. ಅದು ನಮ್ಮ ನಂದು ಲ್ಯಾಪ್ಟಾಪ್ದಲ್ಲಿ ಬರ್ತಾ ಇಲ್ಲ. ಅಲ್ಲಿ ಯಾರು ಮಾಡ್ಕೊಟ್ಟಿದ್ರೆ ಅವ್ರಿಗೆ ಇನ್ಫಾರ್ಮೇಶನ್ ಕೊಟ್ಟು ಮಾಡ್ತೀವಿ.
ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕಾಯಿ ತುರಿ, ಕರಿಬೇವು, ನಿಂಬೆಹಣ್ಣು, ಮೆಂತ್ಯ ಸೊಪ್ಪು ಮೇಯ್ನು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಜೀರಾ ಪೌಡ್ರು, ಚಿಲ್ಲಿ ಫ್ಲೇಕ್ಸು, ಆಮೇಲೆ ಸಾಸಿವೆ, ಜೀರಿಗೆ, ಅರಿಶಿನ, ಕೊತ್ತಂಬರಿ ಸೊಪ್ಪು, ಇದನ್ನೆಲ್ಲ ಇಟ್ಕೊಂಡಿದ್ದೀನಿ.
ಸೇವಾ ಸಿಂಧು ಬರುತ್ತೆ ಯಾವ್ದಾರ ಒಂದು ಕೇಳ್ಕೊಂಡು ಡೀಟೇಲ್ಸ್ ಇರ್ತಾರಲ್ಲಿ. ಚಾಲು ಮಾಡ್ಕೊಂಡು.
ಇದನ್ನು ಮಾಡೋದು ಹೇಗೆ ಅಂತ ನಾನು ಹೇಳ್ತೀನಿ. ಫಸ್ಟಿಗೆ ಏನು ಮಾಡಬೇಕು ಅಂತಂದರೆ, ಫಸ್ಟು ಕಡಾಯಿ ಗ್ಯಾಸ್ ಮೇಲೆ ಇಟ್ಕೊಂಡ್ಬಿಟ್ಟು ಸ್ವಲ್ಪ ಮೊದಲು ಒಗ್ಗರಣೆ ಥರ ಮಾಡ್ಕೊಳ್ಳೋದು. ಅದನ್ನು ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ಇವಾಗ ಫಸ್ಟಿಗೆ ಗ್ಯಾಸ್ ಹಚ್ಕೊಂಡಿದ್ದೀನಿ. ಇವಾಗ ನಾವು ಏನು ಮಾಡೋದು ಅಂತಂತ ಹೇಳಿದರೆ, ತುಪ್ಪ ಬೇಕಿದ್ದರೂ ಉಪಯೋಗಿಸ್ಕೋಬೋದು, ನಾವು ಯಾವುದು ಆಯಿಲ್ ಯೂಸ್ ಮಾಡ್ತೀವೋ ಆ ಆಯಿಲ್ ಹಾಕ್ಕೋಬೋದು, ಈಗ ಕೊಕೊನಟ್ ಆಯಿಲ್ ಯೂಸ್ ಮಾಡ್ಬೋದು. ನೀವು ಯಾವ್ದ್ಯಾವುದು ಹೇಗೆ ಉಪಯೋಗಿಸ್ತೀರೋ ನೀವು ಆ ಥರದ್ದು ಉಪಯೋಗಿಸ್ಕೊಳ್ಳಿ. ನಾನೇನು ಮಾಡ್ತೀನಿ ಅಂದರೆ ಸ್ವಲ್ಪ ತುಪ್ಪ, ಸ್ವಲ್ಪ ಆಯಿಲು ಎರಡು ಹಾಕ್ಕೊಳ್ತೀನಿ.
ಏಕೆಂದರೆ ತುಪ್ಪ ಹಾಕಿದ್ರೆ ಟೇಸ್ಟ್ ಇರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ತುಪ್ಪನೂ ಹಾಕ್ಕೊಳ್ತೀನಿ, ಒಂದು ಸ್ವಲ್ಪ ಆಯಿಲ್ ಹಾಕ್ಕೊಳ್ತೀನಿ. ಆಯಿಲು ಒಂದು 2 ಟೀ ಸ್ಪೂನ್ ಆಯಿಲ್ ಹಾಕ್ಕೊಳ್ತೀನಿ. ಇಲ್ಲ ಬೇಕಿದ್ರೆ ಬರೀ ತುಪ್ಪದಲ್ಲೂ ಮಾಡ್ಕೋಬೋದು ನೀವು, ನಿಮಗೆ ಹೆಂಗೆ ಇಷ್ಟನೋ ಹಾಗೆ ಬರೀ ತುಪ್ಪದಲ್ಲಿ ಬೇಕಿದ್ದರೂ ಮಾಡ್ಕೋಬೋದು, ಬರೀ ಆಯಿಲಲ್ಲಿ ಬೇಕಿದ್ದರೂ ಮಾಡ್ಕೋಬೋದು. 2 ಸ್ಪೂನ್ ಆಯಿಲ್ ಹಾಕಿದ್ದೀನಿ, 1 ಸ್ಪೂನ್ ತುಪ್ಪ ಹಾಕ್ಕೊಳ್ತೀನಿ. 1 ಸ್ಪೂನ್ ತುಪ್ಪ ಹಾಕಿದ್ದೀನಿ.
ಏನಮ್ಮ?
ಬಂದೈತೆ.
ಆಮೇಲೆ ಇದಕ್ಕೆ ನಾನು ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಹಾಕಿಬಿಟ್ಟು ಇದನ್ನು ಮುಚ್ಚೋಣ, ಚಟ್ಪಟ ಅಂದ್ಬಿಡ್ಲಿ.
ಆ ಕಡೆ ಹೋಗ್ಬೇಡ.
ಚಟ್ಪಟ ಅಂದ್ಬಿಡ್ಲಿ. ಚಟ್ಪಟ ಅಂದಮೇಲೆ ಸ್ವಲ್ಪ ಜೀರಿಗೆ ಹಾಕ್ತೀನಿ. ಜೀರಿಗೆ ಹಾಕಿದ್ಮೇಲೆ ಆಮೇಲೆ ಸ್ವಲ್ಪ ವೆಜಿಟೇಬಲ್ ಎಲ್ಲ ಹಾಕ್ಕೊಳ್ತೀನಿ. ಹಾಕ್ಕೊಂಡ್ಬಿಟ್ಟು ಆಮೇಲೆ ನೀರು ಹಾಗೆ ಇಲ್ಲೊಂದು ಕಡೆ ಬಿಸಿನೀರನ್ನ ಕಾಯಕ್ಕೆ ಇಟ್ಕೊಳ್ತೀನಿ. ಸಾಸಿವೆ ಚಟ್ಪಟ ಅಂತ ಇದೆ. ಇವಾಗ ಜೀರಿಗೆ ಹಾಕ್ತಾಯಿದ್ದೀನಿ. ಜೀರಿಗೆ ಹಾಕಿದ್ಮೇಲೆ ಏನು ಮಾಡ್ತಾಯಿದ್ದೀನಿ ಅಂದರೆ ಎಲ್ಲ ಸ್ವಲ್ಪ ಸ್ವಲ್ಪ ವೆಜಿಟೇಬಲ್ ಹಾಕ್ಕೊಳ್ತೀನಿ. ಫಸ್ಟ್ ಮೇನಿಗೆ ಸ್ವಲ್ಪ ಈರುಳ್ಳಿ ಹಾಕ್ಕೊಳ್ತೀನಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತೀನಿ, ಆಮೇಲೆ ಮತ್ತೆ ಬೇಕು. ಸ್ವಲ್ಪ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ ಕ್ಯಾಬೇಜ್ ಹಾಕ್ತಾಯಿದ್ದೀನಿ, ಸ್ವಲ್ಪ ಗ್ರೀನು, ಯೆಲ್ಲೋ, ರೆಡ್ಡು ಕ್ಯಾಪ್ಸಿಕಮ್ ಹಾಕ್ತಾಯಿದ್ದೀನಿ. ಕ್ಯಾರೆಟ್ ತುರಿ ಹಾಕ್ಕೊಳ್ತಾ ಇದ್ದೀನಿ. ನಮಗೆ ಮೇಯ್ನು ಮೆಂತ್ಯ ಸೊಪ್ಪು, ವೆಜಿಟೇಬಲ್ ಎಲ್ಲ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ಸ್ವಲ್ಪ ಹಾಗೇ ಬೆಳ್ಳುಳ್ಳಿ ಪೇಸ್ಟು, ಆಮೇಲೆ ಶುಂಠಿ ಪೇಸ್ಟು, ಶುಂಠಿ ಬೆಳ್ಳುಳ್ಳಿ ಎರಡು ಹಾಕ್ತಾಯಿದ್ದೀನಿ. ನೆಕ್ಸ್ಟು ಮೆಂತ್ಯ ಸೊಪ್ಪು ಹಾಕ್ತಾಯಿದ್ದೀನಿ. ಮೆಂತ್ಯ ಸೊಪ್ಪು ಒಗ್ಗರಣೆಗೆ ಸ್ವಲ್ಪ ಇಟ್ಕೊಳ್ತೀನಿ, ಇದಕ್ಕೊಂದು ಸ್ವಲ್ಪ ಹಾಕ್ಕೊಳ್ತೀನಿ. ಸ್ವಲ್ಪನೇ ಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲದಕ್ಕೂ ನಾವು ಯೂಸ್ ಮಾಡೋದ್ರಿಂದ ಸ್ವಲ್ಪ ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತೀವಿ. ಓಕೆ, ನಾವು ಎಷ್ಟು ಮಾಡ್ತಾಯಿದ್ದೀವಿ ಅಂತ ನೋಡಿಕೊಂಡು ಅದಕ್ಕೆ ತಕ್ಕನಾಗೆ ಉಪ್ಪು ಹಾಕೋಬೇಕು. ನಾನೀಗ ಹಾಕಿರ್ತೀನಿ ಸ್ವಲ್ಪ, ಆಮೇಲೆ ಕರೆಕ್ಟಾಗಿದೆಯೋ ಇಲ್ಲ ನೋಡ್ಕೊಂಡ್ಬಿಟ್ಟು ಆಮೇಲೆ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ತೀನಿ ಬೇಕು ಅಂದರೆ, ಇಲ್ಲ ಅಂದರೆ ಬೇಡ, ನಡೆಯುತ್ತೆ.
ಇದೆಲ್ಲ ಸ್ವಲ್ಪ ರೋಸ್ಟ್ ಆಗಲಿ, ಹಸಿ ವಾಸನೆ ಹೋಗುತ್ತಲ್ಲ,
ಇದು ಬಟ್ಟೆ ತಗೋತೀಯ ನಮ್ಮಲ್ಲಿ ಬಟ್ಟೆ ಬೇಕಾ? ಹಾಂ, ಇದೆ.
ಇದೆಲ್ಲ ಹಸಿ ವಾಸನೆ ಹೋಯಿತು. ಇವಾಗ ಏನು ಮಾಡ್ತಾಯಿದ್ದೀನಿ ಅಂತಂದರೆ, ಇದಕ್ಕೆ ನಾವು ಎಷ್ಟು ರಾಗಿ ಹಿಟ್ಟು ಎಷ್ಟು ಸೂಜಿ ತೊಗೊಳ್ತೀವಿ ನೋಡ್ಕೊಂಡ್ಬಿಟ್ಟು ಅದರ ಅನುಗುಣವಾಗಿ ನಾವು ವಾಟ್ರ್ ಹಾಕೋಬೇಕು. ಎಷ್ಟು ಹಾಕೋ ಏನು ಸೇಮ್ ಮುದ್ದೆ ಮಾಡ್ತೀವಲ್ಲ ಆ ಕನ್ಸಿಸ್ಟೆನ್ಸಿ ಇರಬೇಕು. ನಾವು ಮುದ್ದೆಗೆ ಎಷ್ಟು ಏನು ಮಾಡ್ತೀವಿ, ಒಂದು ಕಪ್ಪು ರಾಗಿ ಹಿಟ್ಟಿಗೆ ಸುಮಾರು ಒಂದು ಕಪ್ಪು ಒಂದು ಅಥವಾ ಒಂದು ಕಪ್ ಮೇಲೆ ಸ್ವಲ್ಪ ಹಿಡಿಯುತ್ತೆ ಅಷ್ಟೇ. ಅಷ್ಟು ಇದಕ್ಕೆ ನೀರು ಹಾಕ್ಕೊಂಡು ಬಿಡೋಣ. ಇವಾಗ ನಮಗೆ ಇದಕ್ಕೆ ಮಸಾಲ ಇಷ್ಟೇ ಸಾಕು. ಆಮೇಲೆ ನೆಕ್ಸ್ಟ್ ಮುಂದೇನು ಅಂತ ನೋಡೋಣ. ನಿಮಗೆ ಖಾರ ಜಾಸ್ತಿ ಬೇಕು ಅನ್ನೋರು ಏನು ಮಾಡಿ, ಹಸಿಮೆಣಸಿನ್ಕಾಯಿ ಪೇಸ್ಟು, ಆಮೇಲೆ ಈ ಥರ ಚಿಲ್ಲಿ ಫ್ಲೇಕ್ಸು, ಈ ಥರ ಚಿಲ್ಲಿ ಫ್ಲೇಕ್ಸ್ ಇರುತ್ತಲ್ಲ, ಈ ಥರ ನಾನು ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಹಾಕ್ತೀನಿ, ಸ್ವಲ್ಪ ಚಿಲ್ಲಿ ಫ್ಲೇಕ್ಸು ಇದನ್ನು ಹಾಕೋಬೋದು. ನೀವು ಖಾರ ಜಾಸ್ತಿ ತಿನ್ನೋರಿದ್ದರೆ ಹಸಿಮೆಣಸಿನ್ಕಾಯಿನ ಸ್ವಲ್ಪ ಜಾಸ್ತಿ ಹಾಕ್ಬೋದು. ಖಾರ ತಿನ್ನದೇ ಇರೋರಿದ್ದರೆ ಸ್ವಲ್ಪನೇ ಹಾಕ್ಬೋದು. ಇಲ್ಲ ಒಗ್ಗರಣೆಗೆ ಸ್ಲಿಟ್ ಮಾಡಿ ಹಾಕ್ಕೊಂಡು ಅದಕ್ಕೂ ಬೇಕಾದ್ರೂ ಮಾಡ್ಕೋಬೋದು, ಆ ಥರನೂ ಮಾಡ್ಕೋಬೋದು. ಈಗ ಏನು ಮಾಡ್ತೀನಿ ಅಂದರೆ ಇದಕ್ಕೆ ನಾನು ಇವಾಗ ರಾಗಿ ಹಿಟ್ಟು ಎಷ್ಟು ಕಪ್ಪು ತೊಗೊಳ್ತೀವಿ ಅನ್ನೋ ಲೆಕ್ಕದ ಮೇಲೆ ನಾವು ನೀರನ್ನು ಹಾಕೋಬೇಕು. ಇವಾಗ ಇದೆಲ್ಲ ಸ್ವಲ್ಪ ಸೈಡಿಗೆ ಇಟ್ಕೊಂಡ್ಬಿಡೋಣ. ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಬಿಡ್ತೀನಿ ಸ್ವಲ್ಪ. ಇವಾಗ ಇದಕ್ಕೆ ಸ್ವಲ್ಪ ನೀರು ಹಾಕೊಳ್ಳೋಣ. ನಾವು ಈ ಕಪ್ಪಲ್ಲಿ ತಗೊಳ್ತಾ ಇದ್ದೀನಿ ನಾನು ಹಿಟ್ಟು ಸೂಜಿನ, ಇದೇ ಕಪ್ಪಲ್ಲಿ ನೀರು ಹಾಕೊಳ್ಳೋಣ. ನಾವು ಇದರಿಂದ 1 ಕಪ್ ಸೂಜಿ, 2 ಕಪ್ಪು ರಾಗಿ ಹಿಟ್ಟು ತಗೊಳ್ತಾ ಇದ್ದೀನಿ. 3 ಕಪ್ಪು ನೀರು ಹಾಕ್ಕೊಳ್ತೀನಿ ನೋಡಿ. ಆಮೇಲೆ ಮತ್ತೆ ಸ್ವಲ್ಪ ಬೇಕು ಅಂದರೆ ಸೇರಿಸ್ಕೊಳ್ಳೋಣ, ಮತ್ತೆ ಮೆತ್ತಗಾಗಬಾರ್ದು ಹಿಟ್ಟು, ಅದಕ್ಕೋಸ್ಕರ ಈ ನೀರು ಕಾಯಿಸಿಟ್ಕೋಬೇಕು. ನೀರು ಕಾಯಿಸಿಟ್ಕೋಬೇಕು. ನಾವು ಸ್ವಲ್ಪ ಬಿಸಿ ನೀರನ್ನೇ ಉಪಯೋಗಿಸ್ಕೊಳ್ಳೋಣ. ಇದನ್ನು ಇವಾಗ ಸ್ವಲ್ಪ ಗ್ಯಾಸ್ ಹೈ ಮಾಡಿಬಿಟ್ಟು ಇದು ಬಾಯ್ಲ್ ಆಗಲಿ. ಇದು ಬಾಯ್ಲ್ ಆದಮೇಲೆ ನಾವು ಸೂಜಿ ಅಂದರೆ ಏನು, ರವೆ ನಾನು ಚಿರೋಟಿ ರವೆ ತೊಗೊಂಡಿದ್ದೀನಿ. ಮೀಡಿಯಮ್ ರವೆ ಬೇಕಿದ್ದರೂ ಯೂಸ್ ಮಾಡ್ಬೋದು.
ಇದಕ್ಕೆ 1 ಟೀ ಸ್ಪೂನು ಸಕ್ಕರೆ ಹಾಕ್ತೀನಿ. ಬೆಲ್ಲ ಬೇಕಿದ್ದರೂ ಹಾಕೋಬೋದು. ಬೆಲ್ಲ ಕ್ರಷ್ ಮಾಡಿರೋದು ಹಾಕೋಗಿದೆ, ಅದಕ್ಕೆ ಸಕ್ಕರೆನ ಹಾಕೊಳ್ತಾ ಇದ್ದೀನಿ. ಈಗ ನೀರು ಬಾಯ್ಲ್ ಆಗ್ತಾ ಇದೆ. ನೀರು ಬಾಯ್ಲ್ ಆಗ್ತಾ ಇರೋದ್ರಿಂದ ಏನು ಮಾಡಿದೆ, ಇದರಿಂದ 1 ಕಪ್ಪು ರವೆ, ಚಿರೋಟಿ ರವೆ ಹಾಕ್ಕೊಳ್ತಾ ಇದ್ದೀನಿ. ರವೆ ಹಾಕ್ಕೊಳ್ತಾ ಹಾಕ್ಕೊಳ್ತಾನೆ ಈ ಥರ ಕೈ ಬಿಡ್ದಂಗೆ ಗಂಟು ಬರ್ದಂಗೆ ಮಾಡ್ಕೋಬೇಕು. ಇದಾದ ತಕ್ಷಣ ನೆಕ್ಸ್ಟು ಗ್ಯಾಸು ಸ್ವಲ್ಪ ಸ್ಲೋ ಆಗಿ ಇಟ್ಕೊಂಡು ಬಿಡೋದು. ಹಾಗೆ ಇದನ್ನು ತಿರುಕೊಳ್ತಾ ಈಗ ರಾಗಿ ಹಿಟ್ಟನ್ನು ಹಾಕ್ಕೊಳ್ತೀನಿ. ರಾಗಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. 2 ಕಪ್ಪು ರಾಗಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ನೀರನ್ನು ಬೇಕಂದರೆ ಹಾಕ್ಕೊಳ್ಳೋಣ, ಇಲ್ಲಾಂದರೆ ಅಷ್ಟಕ್ಕೆ ಸರಿ ಹೋದರೆ ಸರಿ. ನಾನು ಇದಕ್ಕೆ 3 ಕಪ್ಪು ನೀರು ಹಾಕ್ಕೊಂಡಿದ್ದೀನಿ. ಯಾಕೆಂದರೆ ಹೆಂಗಿದ್ರು ನಾವು ಸ್ಟೀಮಲ್ಲಿ ಬೇಯಿಸ್ತೀವಲ್ವ, ಅದರಿಂದ ಸ್ವಲ್ಪ ಗಟ್ಟಿನೇ ಇರಲಿ. ಯಾಕೆಂದರೆ ನಮಗೆ ಇದನ್ನು ಶೇಪ್ ತಗೋಬೇಕಲ್ವ, ಅದಕ್ಕೋಸ್ಕರ. ಇಲ್ಲ ಅಂತಂದರೆ ಮೆತ್ತಗಾಗ್ಬಿಟ್ರೆ ನಾವು ಸ್ಟೀಮಲ್ಲಿ ಬೇಯಿಸೋವಾಗ ಇನ್ನೂ ಮೆತ್ತಗಾಗಿ ಹೋಗ್ಬಿಡುತ್ತೆ, ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ಈ ಥರ ಸ್ವಲ್ಪ ಗಟ್ಟಿಗೆ ಇರಬೇಕು ಹಿಟ್ಟು. ಈ ಥರ ಚೆನ್ನಾಗಿ ಹೊಂದ್ಕೊಳ್ಳೋ ಥರ ಕೆಳಗೆ ಮೇಲೆ ಕೆಳಗೆ ಮೇಲೆ ತಿರುತ್ತಾ ಈ ಇದೇನು ಉಡನ್ ಹುಟ್ಟಿದೆಯಲ್ಲ, ಇದರಿಂದ ಚೆನ್ನಾಗಿ ತಿರುಗಬೇಕು. ಇದನ್ನು ಇವಾಗ 1 ನಿಮಿಷ ಮುಚ್ಚಿಟ್ಬಿಡೋಣ. ನೋಡಿ, ಈ ಥರ ಗಟ್ಟಿಗೆ ಬರಬೇಕು. ಕರೆಕ್ಟಾಗಿ 3 ಲೋಟಕ್ಕೆ 1 ಕಪ್ ರವೆ, 2 ಕಪ್ ರಾಗಿ ಹಿಟ್ಟು ಕರೆಕ್ಟಾಗಿ ಆಗುತ್ತೆ ಈ ಥರ. ಇದನ್ನು ಏನು ಮಾಡಬೇಕು ಇವಾಗ ಅಂತಂದರೆ, ಇವಾಗ ಸ್ವಲ್ಪ 1 ನಿಮಿಷ ಮುಚ್ಚಿಡೋಣ. ಯಾಕೆಂದರೆ ಬಿಸಿಗೆ ಸ್ವಲ್ಪ ಅರಳ್ದಂಗೆ ಆಗಬೇಕು. ಇದು ಅರಳ್ದಂಗೆ ಆದಮೇಲೆ ಆಮೇಲೆ ಇದನ್ನು ನಾವು ಶೇಪ್ ತೆಗಿಬೇಕು. ಶೇಪ್ ತೆಗೆದ್ಬಿಟ್ಟು ಅದನ್ನು ಸ್ಟೀಮಲ್ಲಿ ಬೇಯಿಸ್ಕೋಬೇಕು. ಇವಾಗ ಸ್ವಲ್ಪ ಮುಚ್ಚಿಬಿಡೋಣ, ಒಂದು 30 ಸೆಕೆಂಡು ಇದನ್ನು ಮುಚ್ಚಿಡೋಣ. ಒಂದೆರಡು ನಿಮಿಷ ಆಯಿತು. ಇವಾಗ ಗ್ಯಾಸ್ ಆಫ್ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಇದ್ರ ಮೇಲೆ ಬಿಡೋಣ. ಆಮೇಲೆ ಅದನ್ನು ಏನು ನೋಡೋಣ ಮುಂದೆ.
ನೋಡಿ ಫ್ರೆಂಡ್ಸ್, ರೆಡಿ ಆಯಿತು. ಇವಾಗ ಈ ಥರ ಆಗಿದೆ. ಇವಾಗ ಇದನ್ನೇನು ಮಾಡ್ತೀನಿ ಅಂತಂದರೆ, ಇವಾಗ ಕೈಗೆ ಸ್ವಲ್ಪ ತುಪ್ಪ ಹಚ್ಕೊಂಡ್ಬಿಟ್ಟು ಈ ಥರ ಶೇಪ್ ಮಾಡ್ಕೊಳ್ಳೋದು. ಇದಷ್ಟು ಎಲ್ಲ ಮಾಡಿಕೊಂಡು ನಿಮಗೆ ತೋರಿಸ್ತೀನಿ. ಇದನ್ನೇನು ಮಾಡಬೇಕು ಅಂದರೆ, ಇದು ಸ್ವಲ್ಪ ಒಂದು ಪರಾತದಲ್ಲಿ ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಂಡು ಚಿಕ್ಕ ಚಿಕ್ಕದಾಗಿ, ತುಂಬ ದೊಡ್ಡದು ಅಲ್ಲ ತುಂಬ ಚಿಕ್ಕದು ಅಲ್ಲ, ಅದು ಈ ಥರ ಮಾಡಿಕೊಂಡು ಏನು ಮಾಡಬೇಕು ಅಂದರೆ ಹಿಂಗೊಂದು ಪ್ರೆಸ್ ಕೊಡಬೇಕು. ಹಿಂಗೆ ಪ್ರೆಸ್ ಕೊಟ್ಟು ಹೀಗೆಲ್ಲ ರೆಡಿ ಮಾಡಿ ಇಟ್ಕೊಂಡು ಏನು ಮಾಡ್ತೀನಿ, ಸ್ಟೀಮಲ್ಲಿ ಬೇಯಿಸ್ತೀನಿ. ಈ ಥರ ಮಾಡಿಕೊಂಡು ಜಸ್ಟ್ ಹಿಂಗೊಂದು ಪ್ರೆಸ್ ಕೊಡಬೇಕಷ್ಟೆ. ಈ ಥರ ಮಾಡಿಟ್ಕೊಳ್ಳೋದು. ಇದೆಲ್ಲ ಮಾಡಿಬಿಡ್ತೀನಿ ಫುಲ್ಲು. ಈಗ ನೆಕ್ಸ್ಟ್ ಏನು ಅಂದರೆ, ಅದೆಲ್ಲ ಇದು ಮಾಡ್ಕೊಂಡ್ಬಿಟ್ಟು ಅದನ್ನು ಶೇಪು ತಗೊಂಡ್ಬಿಟ್ಟು ಈಗ ನಾವು ಫಸ್ಟು ಒಗ್ಗರಣೆ ಮಾಡ್ಕೋಬೇಕು. ಒಗ್ಗರಣೆ ಮಾಡಿಕೊಂಡು ತೋರಿಸ್ತೀನಿ. ನಾವೇನು ಮಾಡಬೇಕು ಅಂದರೆ, ಮಿಕ್ಸಿನಲ್ಲಿ ನಿಮಗೆ ಖಾರ ಚೆನ್ನಾಗಿ ತಿನ್ನೋರಿದ್ದರೆ ಏನು ಮಾಡಿ ಅಂದರೆ, ಮಿಕ್ಸಿಗೆ 2 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ, ನಿಮಗೆ ಬೇಡ ಅಂದರೆ ಹಾಗೆ ಪೇಸ್ಟ್ ಹಾಕಿ ಮಾಡ್ಕೋಬೋದು. ಹಾಕ್ಕೊಂಡು ಸ್ವಲ್ಪ ಈರುಳ್ಳಿ ಹಾಕ್ಕೊಳ್ಳೋದು. ಇದನ್ನು ಹಾಕ್ಕೊಂಡು ಸ್ವಲ್ಪ ತರ್ತರಿಯಾಗಿ ಕರ್ಬೇವನ್ನು ಇದರಲ್ಲೇ ಹಾಕ್ಬಿಡೋಣ. ಹಾಕ್ಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳೋಣ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇದೆಲ್ಲ ಹಾಕ್ಕೊಂಡು ತರ್ತರಿ ಮಾಡ್ಕೊಳ್ತೀನಿ ಒಗ್ಗರಣೆಗೆ. ಇದನ್ನು ಈಗ ತರ್ತರಿ ಮಾಡ್ಕೊಂಡು ಬರ್ತೀನಿ. ಸೊ ನೈಸಾಗಿ ರುಬ್ಕೊಳ್ಳೋದು ಬೇಡ, ಸುಮ್ಮನೆ ಜಸ್ಟ್ ತರ್ತರಿ ಥರ ಮಾಡ್ಕೋಬೇಕು ಅಷ್ಟೇ. ಆಮೇಲೆ ಇದಕ್ಕೇನೆ ಒಂದು ಟೊಮೆಟೊ ಹಾಕ್ತೀನಿ. ಇದು ಫಸ್ಟ್ ತರ್ತರಿ ಮಾಡಿಬಿಡ್ತೀನಿ. ನೋಡಿ, ಇಷ್ಟ ಆಯಿತು. ತರ್ತರಿ ಮಾಡಿಕೊಂಡು ಈಗ ಇದಕ್ಕೆ ಒಂದು ಟೊಮೆಟೊ ಹಾಕ್ಕೊಳ್ತೀನಿ. ಸಪ್ರೇಟಾಗೂ ಮಾಡ್ಕೋಬೋದು, ಸಪ್ರೇಟಾಗಂತ ಮತ್ತೇನು ಬೇಕಾಗಿಲ್ಲ, ಇದರಲ್ಲೇ ಹಾಕ್ಕೊಂಬಿಡೋಣ ಇದನ್ನು. ಈಗ ಇನ್ನೊಂದು ರೌಂಡು ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಈ ಥರ ಮಾಡ್ಕೊಂಡ್ಬಿಟ್ಟು ಫಸ್ಟಿಗೆ ಸ್ಟೀಮರ್ ಇಟ್ಟಿದ್ದೀನಿ. ಅದನ್ನು ಸ್ವಲ್ಪ ನೀರು ಕಾಯಲಿ. ಈ ಥರ ಎಲ್ಲ ಶೇಪ್ ತೆಗೆದುಬಿಟ್ಟು ಈ ಥರ ಚಿಕ್ಕ ಚಿಕ್ಕದಾಗಿ ಈ ಥರ ಮಾಡಿಕೊಂಡು ರೆಡಿ ಮಾಡಿಕೊಂಡು ಈಗ ಸ್ಟೀಮಲ್ಲಿ ಒಂದು 10 ಮಿನಿಟ್ಸ್ ಸ್ಟೀಮಲ್ಲಿ ಬೇಯಿಸ್ತೀನಿ. ಬೇಯಿಸಾಗಿದ ತಕ್ಷಣ ನೆಕ್ಸ್ಟ್ ಪ್ರೊಸೀಜರ್ ಏನು ಅಂತ ಹೇಳ್ತೀನಿ. ನೋಡಿ ಫ್ರೆಂಡ್ಸ್, ನೀರು ಕಾದಾಗಿದೆ. ಇಲ್ಲಿ ಸ್ಟೀಮಲ್ಲಿ ಬೇಯಕ್ಕಿಡ್ತೀನಿ. ಈ ಥರ ಎಲ್ಲ ಮಾಡಿಬಿಟ್ಟು ಈಗ ಸ್ಟೀಮರಲ್ಲಿ ಇಡಬೇಕು.
ಈಗ 10 ನಿಮಿಷ ಅದು ಬಾಯ್ಲ್ ಆಗಬೇಕು, ಆಮೇಲೆ ತೆಗಿಯೋಣ. ಇದು ಸ್ಟೀಮಲ್ಲಿ ಬೇಯ್ತಾ ಇದೆ. ನೆಕ್ಸ್ಟು ಈ ಕಡಾಯಿನಲ್ಲಿ ಒಂದು ಒಗ್ಗರಣೆ ಥರ ಮಾಡ್ಕೊಳ್ಳೋಣ. ಒಗ್ಗರಣೆ ಥರ ಮಾಡ್ಕೊಳ್ಳೋಕ್ಕೆ ಏನೇನು ಬೇಕು ಅಂದರೆ, ಅದೇ ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಟೊಮೆಟೊ, ಇದನ್ನು ಕರಿಬೇವು, ಇದಿಷ್ಟು ತರ್ತರಿಯಾಗಿ ಪೇಸ್ಟ್ ಮಾಡಿಟ್ಕೊಂಡಿದ್ದೀನಿ. ಇದು ಮಾಡಲೇಬೇಕು ಅಂತ ಏನಿಲ್ಲ, ನೀವು ಹಾಗೆ ಅದು ಸ್ಟೀಮಲ್ಲಿ ಬೇಯಿಸ್ಕೊಂಡ್ಬಿಟ್ಟು ಚಟ್ನಿನೋ ಸಾಸೋ ಇದೆಲ್ಲ ಹಾಕ್ಕೊಂಡು ತಿನ್ಬೋದು. ಅದು ಒಂಥರ ಆದರೆ ಇದು ಒಂದು ಟೈಪ್ ಮಾಡೋದು. ಇವಾಗ ಏನು ಮಾಡ್ತಾಯಿದ್ದೀನಿ ಅಂದರೆ ಗ್ಯಾಸ್ ಅಂಟಿಸ್ತಾ ಇದ್ದೀನಿ. ಗ್ಯಾಸ್ ಅಂಟಿಸ್ಬಿಟ್ಟು ಒಗ್ಗರಣೆಗೆ ಸ್ವಲ್ಪ ತುಪ್ಪ ಹಾಕ್ತೀನಿ. ಇಷ್ಟು ಒಂದು 2 ಸ್ಪೂನ್ ಹಾಕ್ತೀನಿ. 2 ಸ್ಪೂನ್ ತುಪ್ಪ ಹಾಕೊಳ್ತಾ ಇದ್ದೀನಿ. ಇದು ಕಾದು ಬಿಡಲಿ. ಕಾದ್ಮೇಲೆ ಇದನ್ನು ರುಬ್ಬಿದ್ದು ಪೇಸ್ಟ್ ಹಾಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇದು ತುಪ್ಪ ಕಾಯಿತು. ಇವಾಗ ಇದು ಪೇಸ್ಟ್ ಎಲ್ಲ ಹಾಕ್ತಾ ಇದ್ದೀನಿ. ಏನು ತರಿತರಿಯಾಗಿ ಏನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದಲ್ಲ, ಇದನ್ನು ಹಾಕ್ತಾ ಇದ್ದೀನಿ.
ಬಟ್ಟೆ ತಗೊಂಡಿದ್ದೇನು? ಸ್ನಾನ ಮಾಡ್ತೀನಿ. ಆಯ್ತು, ನಾನು ಮಾಡ್ತೀನಿ.
ಇದನ್ನು ಸ್ವಲ್ಪ ಸೈಡಿಗೆ ಎಳ್ಳು ಹಾಕ್ಕೊಳ್ತಾ ಇದ್ದೀನಿ. ಫಸ್ಟಿಗೆ ಎಳ್ಳು ಹಾಕೋಬೇಕು, ಮರ್ತು ಬಿಟ್ಟೆ, ಇಲ್ಲೇ ಸೈಡಿಗೆ ಹಾಕ್ತಾ ಇದ್ದೀನಿ. ಸ್ವಲ್ಪ ವೈಟ್ ಎಳ್ಳನ್ನು ಹಾಕ್ತಾ ಇದ್ದೀನಿ. ಹಾಕಿ ಸೈಡಿಗೆ ಪೇಸ್ಟ್ ಹಾಕಿದ್ದೀನಿ. ಜಾಸ್ತಿ ನೀರು ಹಾಕೋಬೇಡಿ. ಹಾಂ, ಎಲ್ಲ ಆಯಿತು. ಈ ಥರ ಇದನ್ನು ಹಸಿ ವಾಸನೆ ಹೋಗಂಗೆ ರೋಸ್ಟ್ ಮಾಡಿಕೊಂಡು ಇದು ಹಸಿ ವಾಸನೆ ಎಲ್ಲ ಹೋಗಬೇಕು. ಇದು ಹಸಿ ವಾಸನೆ ಹೋಗ್ತಿದ್ದಂಗೆ ಏನು ಮಾಡಬೇಕು ಅಂದರೆ ಸ್ವಲ್ಪ ಸ್ವಲ್ಪನೇ ಒಂದು ಸ್ವಲ್ಪ ಕ್ಯಾಬೇಜ್ ಹಾಕ್ತಾಯಿದ್ದೀನಿ, ಸ್ವಲ್ಪ ಯೆಲ್ಲೋ ಕ್ಯಾಪ್ಸಿಕಮ್ಮು, ಸ್ವಲ್ಪ ರೆಡ್ ಕ್ಯಾಪ್ಸಿಕಮ್ಮು, ಸ್ವಲ್ಪ ಗ್ರೀನ್ ಕ್ಯಾಪ್ಸಿಕಮ್ಮು, ಸ್ವಲ್ಪ ಕ್ಯಾರೆಟ್ ತುರಿ, ಇದೆಲ್ಲ ಹಾಕ್ಕೊಂಡ್ಬಿಟ್ಟು ಇದೆಲ್ಲ ಸಾಕು, ಸೈಡಿಗೆ ಸರ್ಸ್ಬಿಡೋಣ. ಆಮೇಲೆ ಈರುಳ್ಳಿ ಇದೆಲ್ಲ ಹಾಕ್ಬಿಟ್ಟು ನೆಕ್ಸ್ಟು ಒಂದು 4 ಎಲೆ ಕರಿಬೇವು ಹಾಕ್ತಾಯಿದ್ದೀನಿ. ಇದಾದಮೇಲೆ ಸ್ವಲ್ಪ ಮೆಂತ್ಯ ಸೊಪ್ಪು ಈ ಥರ ಹಾಕ್ಬಿಟ್ಟು ಎಲ್ಲ ಚೆನ್ನಾಗಿ ರೋಸ್ಟ್ ಆಗಬೇಕು.
ಲಾಸ್ಟಿಗೆ ನಿಂಬೆಹಣ್ಣು ಹಾಕೊಳ್ಳೋದು. ಇದಕ್ಕೆ ಸ್ವಲ್ಪ, ಇದಕ್ಕೆ ಎಷ್ಟು ಬೇಕೋ ಅಷ್ಟು, ಜಾಸ್ತಿ ಬೇಡ. ಅದಕ್ಕೆಲ್ಲ ಉಪ್ಪು ಹಾಕಿದ್ದೀವಿ ಆಲ್ರೆಡಿ. ಈಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕೋಣ.
ಹೌದಾ? ಈಗ ನೀವು ನೈಟ್ ಮಾಡ್ಕೊಂಡು ಬಂದ್ಬಿಡ್ರಿ.
ಸ್ವಲ್ಪ ಉಪ್ಪು ಹಾಕ್ಕೊಂಡ್ಬಿಟ್ಟು
ಎಲ್ಲ ನೀರು ನಿಲ್ಸಿದಾರೆ ನೀವು.
ಇದಕ್ಕೆ ಎಷ್ಟು ಬೇಕೋ ಅಷ್ಟು ಅಷ್ಟೇ ಇದಕ್ಕೆ ಉಪ್ಪು ಹಾಕ್ಕೊಂಡು ಇವಾಗ ಸ್ವಲ್ಪ ಜೀರಾ ಪೌಡ್ರ್ ಹಾಕೋಣ.
ಎಲ್ಲ ಎಲ್ಲ ಚೆಕ್ ಮಾಡಿ.
ಜಾಸ್ತಿ ಹೆಚ್ಚಿನ ಮಸಾಲೆ ಬೇಡ ಇದಕ್ಕೆ, ತುಂಬ ಮಸಾಲೆ ಹಾಕಿಬಿಟ್ರೆ ಚೆನ್ನಾಗಿರೋದಿಲ್ಲ.
ಅದೇ ಹೋಗಿ ಬಂದು ಎಲ್ಲ ಚೆಕ್ ಮಾಡ್ಬೇಕು.
ಇದು ಸಿಂಪಲ್ಲಾಗಿ ಬಾಯಿಗೆ ರುಚಿ ಕೊಡುವಂಥ, ಒಳ್ಳೆ ಫ್ಲೇವರ್ ಕೊಡುವಂಥ
ಈಗ ನೀರು ನಿಲ್ಸಿದ ಮೇಲೆ ಇಲ್ಲ, ಅದ ಇಮಿಡಿಯೇಟ್ ಆಗಿ ಅಲ್ಲೇ ಅದು ಚೆಕ್ ಮಾಡ್ಕೊಂಡು ವಾಪಸ್ ಬರ್ರಿ.
ಮೆಂತ್ಯ ಸೊಪ್ಪಿನ millet kadubu. ಈ ಹಿಂದೆನೂ ಒಂದು ತೋರಿಸಿದ್ದೆ. ಹೀಗೆ ನನಗೆ ಟೈಮ್ ಆದಾಗೆಲ್ಲ ಒಂದೊಂದು ಹೇಗೆ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಇದು ಸ್ವಲ್ಪ ಎಲ್ಲ ಈ ಥರ ಬರುತ್ತೆ. ಇದನ್ನ ಇವಾಗ ಸ್ವಲ್ಪ ಇದೆಲ್ಲ ಸ್ವಲ್ಪ ಹಸಿ ವಾಸನೆ ಹೋಗೋ ಥರ ಬೇಯಬೇಕು. ನಾವು ಇದೇನು ಎಕ್ಸ್ಟ್ರಾ ಮಾಡಿದೇ ಈ ಸ್ಟೀಮಲ್ಲಿ ಬೇಯಿಸ್ಕೊಂಡಿದ್ದೇನೆ ಚಟ್ನಿ ಹಾಕ್ಕೊಂಡು ತಿಂದ್ಬಿಡ್ಬೋದು, ಅದು ಏನು ತೊಂದರೆ ಇಲ್ಲ. ನಿಮಗೆ ಟೈಮ್ ಹೇಗೆ ಇದೆನೋ ಹಾಗೆ ನೋಡ್ಕೊಂಡು ಯಾರು ಗೆಸ್ಟ್ ಬರೋರಿದ್ದರೆ ಏನಾದ್ರು ನೀವು ಇವನ್ ಪಾರ್ಟಿಗೂ ಕೂಡ ಮಾಡಿ ಇಟ್ಕೋಬೋದು. ಇದನ್ನು ಮಾಡಿ ಹಾಟ್ ಬಾಕ್ಸಲ್ಲಿ ಇಟ್ಕೊಂಡ್ರೆ ಎಲ್ಲರೂ ಖುಷಿ ಖುಷಿಯಾಗಿ ತಿಂತಾರೆ. ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ, ಹೆಲ್ದಿಯಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಅದರಲ್ಲಿ ಈ ಚಳಿಗಾಲಕ್ಕಂತೂ ತುಂಬಾ ಒಳ್ಳೆಯದು. ಯಾಕೆಂದರೆ ಶುಂಠಿ ಇದೆ, ಬೆಳ್ಳುಳ್ಳಿ ಇದೆ, ಮೆಂತ್ಯ ಸೊಪ್ಪಿದೆ, ರಾಗಿ ಇದೆ, ರವೆ ಇದೆ, ಇಷ್ಟೆಲ್ಲ ಇದೆ. ಹಿಂಗಾಗ್ಬಿಟ್ಟು ಚೆನ್ನಾಗಿರುತ್ತೆ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಕೊಂಬಿಡೋಣ ಲಾಸ್ಟಿಗೆ ಹಾಕೋಕ್ಕೆ. ನೋಡಿ ಫ್ರೆಂಡ್ಸ್, ಈ ಥರ ವಾಟರ್ ಕಂಟೆಂಟ್ ಹೋಗಂಗೆ ಎಲ್ಲ ಇದನ್ನು ಚೆನ್ನಾಗಿ ಈ ಥರ ರೋಸ್ಟ್ ಮಾಡಬೇಕು. ಈಗ ನೆಕ್ಸ್ಟ್ ಏನು ಮಾಡೋದು ಅಂದರೆ,
ಬಟ್ ಈಗ ಏನು ರೀಡಿಸೈನ್ ಅದು ಇದು ಆಯ್ತು.
ಈಗ ಸ್ಟೀಮಲ್ಲಿ ಎಲ್ಲ ಬೆಂದಾಗಿದೆ. ಇದನ್ನು ಇವಾಗ ಸ್ವಲ್ಪ ನಾವು ಆರಕ್ಕೆ ಬಿಡಬೇಕು, ಆರಿಸ್ಬೇಕು. ಇದನ್ನು ಸ್ವಲ್ಪ ತಣ್ಣಗಾದ್ಮೇಲೆ ನಾವು ಎತ್ಕೋಬೇಕು. ನೋಡಿ, ಈ ಥರ ಬೆಂದಿರುತ್ತೆ. ಇದೆಲ್ಲ ಸ್ವಲ್ಪ ಈಗ ಆರಬೇಕು ನನಗೆ. ಈಗ ನಾನು ಬಿಸಿಯಿಂದ ಇದೆಲ್ಲ ಎತ್ಕೋತೀನಿ, ಬೇಗ ಆರುತ್ತೆ. ಇದರಲ್ಲೇ ನಮಗೆ ತುಂಬ ಹೊತ್ತು ಬೇಕಾಗುತ್ತೆ ಆರಕ್ಕೆ. ಹಿಂಗಾಗ್ಬಿಟ್ಟು ಇದೆಲ್ಲ ಈ ಥರ ತೆಗೆದಿಟ್ಕೊಳ್ತೀನಿ. ಇದು ತೆಗೆದಿಟ್ಕೊಂಡಿದ್ದ ಬೇಗ ಆರುತ್ತೆ.
ನೋಡಿ ಫ್ರೆಂಡ್ಸ್, ಆರಿದೆ, ಇನ್ನೂ ಸ್ವಲ್ಪ ಬಿಸಿ ಇದೆ ಸ್ವಲ್ಪನೇ. ಇದನ್ನು ಇದರಲ್ಲಿ ಹಾಕಿ, ಇದನ್ನು ಒಗ್ಗರಣೆ ಮಾಡಿಟ್ಕೊಂಡಿದ್ದೀವಲ್ಲ, ಇದರಲ್ಲಿ ಹಾಕಿ ಕಲಸೋಣ. ನೀವು ಹಾಕಿ ಕಲಸೋವಾಗ ನಿಧಾನಕ್ಕೆ ಸ್ಪೂನಲ್ಲಿ ಮಾಡಬೇಕು. ಈಗ ಇದನ್ನು ಸ್ವಲ್ಪ ಈ ಥರ ಕಲಸೋಣ, ಇಲ್ಲಾಂದರೆ ಟಾಸ್ ಮಾಡೋಣ. ಈ ಥರ ನಿಧಾನಕ್ಕೆ ಮಾಡ್ಕೋಬೇಕು. ಮೆಂತ್ಯ ಸೊಪ್ಪಿನ ರಾಗಿ ಹಿಟ್ಟಿನ ಸ್ಟೀಮ್ ಕಡುಬು. ಸ್ಟೀಮ್ ಕಡುಬು ಸ್ಟೀಮಲ್ಲಿ ಮಾಡಿದ್ದು ಎಲ್ಲ ತುಂಬ ಒಳ್ಳೆಯದು. ಮೇಲೆ ಸ್ವಲ್ಪ ಹಿಂಗೆ ಕೊತ್ತಂಬರಿ ಸೊಪ್ಪು ಹಾಕೋಣ. ನೆಕ್ಸ್ಟ್ ಈಗ ಇದನ್ನು ಹೆಂಗೆ ಸರ್ವ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇದೆಲ್ಲ ರೆಡಿ ಆಯ್ತು ಇವಾಗ ನೋಡಿ. ನಿಮಗೆ ಇದು ಮಸಾಲಾನು ಬೇಡ ಅಂತಂದರೆ ಅದನ್ನು ತೋರಿಸ್ತೀನಿ. ಇದು ಸುಮ್ಮನೆ ಹಾಗೆ ಬೇಯಿಸಿದ್ದಿರುತ್ತಲ್ಲ, ಇದನ್ನು ಹೇಗೆ ಸರ್ವ್ ಮಾಡೋದು, ಇದನ್ನು ಹೇಗೆ ಸರ್ವ್ ಮಾಡೋದು ಅಂತಲೂ ತೋರಿಸ್ಕೊಡ್ತೀನಿ. ಈಗ ಸರ್ವಿಂಗ್ ಹೆಂಗೆ ಅಂತ ತೋರಿಸ್ಕೊಡ್ತೀನಿ. ಈಗ ಏನು ಇದೆಲ್ಲ ರಾ ಏನು ಇಟ್ಟಿದ್ದೀನಲ್ಲ, ಇದ್ರ ಮೇಲೆ ಸ್ವಲ್ಪ ಲೈಟಾಗಿ ಈ ಥರ ಉಪ್ಪನ್ನು ಹಿಂಗೆ ಉದುರಿಸ್ಕೋಬೇಕು. ಇದನ್ನು ಉದುರಿಸ್ತೀನಿ, ಸೈಡಿಗೆ ನಿಂಬು ಕೊಟ್ಟಿದ್ದೀನಿ. ಆಮೇಲೆ ಇದ್ರ ಮೇಲೆ ನಿಂಬು ಹಾಕೋಬೇಕು, ಇವಾಗ ನೆಕ್ಸ್ಟ್ ಏನು ಮಾಡೋದು ಅಂತ ಹೇಳಿದರೆ, ಇದನ್ನು ಕಡುಬನ್ನು ಸರ್ವ್ ಮಾಡೋದು. ಇಲ್ಲಿ ಸೈಡಿಗೆ ಈ ಥರ ಇಟ್ಕೋಬೇಕು. ಯಾರು ಎಷ್ಟೆಷ್ಟು ತಗೊಳ್ತಾರೆ ಅಂತ ಗೊತ್ತಿಲ್ಲ, ನೋಡಿ ಹಾಕ್ಕೊಳ್ಳಿ. ಮತ್ತೆ ಬೇಕು ಅಂದರೆ ಮತ್ತೆ ಕೊಡ್ಬೋದು, ಅಷ್ಟೇ, ಏನಿಲ್ಲ. ಯಾಕೆಂದರೆ ಇದು ರಾಗಿದಾಗಿರೋದ್ರಿಂದ ಹೆವಿ ಅನಿಸುತ್ತೆ, ಯಾರು ಎಷ್ಟು ತಿಂತಾರೆ ಅಂತ ಗೊತ್ತಾಗಲ್ಲ. ಕೆಲವರು ಇಷ್ಟಪಡ್ತಾರೆ, ಕೆಲವರು ಡಯಟ್ ಮಾಡೋರು ಇರ್ತಾರೆ, ಒಬ್ಬೊಬ್ರದ್ದು ಒಂದೊಂದು ಥರ ಇರುತ್ತೆ, ನಾವು ಹೇಳೋಕ್ಕಾಗಲ್ಲ. ಅದಕ್ಕೋಸ್ಕರ ಏನು ಮಾಡೋದು ಅಂದರೆ ಇದನ್ನು ಈ ಥರ ಮಾಡೋದು. ನಿಮಗೆ ಇದು ಏನು ಮಸಾಲ ಮಾಡೋದು ಬೇಡ ಅಂದರೆ ಸುಮ್ಮನೆ ಹಾಗೆ ಈ ಥರ ಪ್ಲೇನ್ ಇರುತ್ತಲ್ಲ, ಇದಕ್ಕೆ ಚಟ್ನಿ ಹಾಕ್ಕೊಂಡು ತೊಗೋಬೋದು. ಏನು ಮಾಡಬೇಕು ಅಂದರೆ ಅದನ್ನು ಸುಮ್ಮನೆ ಹಾಗೆ ಹೀಗೆ ಇಟ್ಕೊಳ್ಳೋದು.
ಒಂದು ಬೌಲಲ್ಲಿ ಚಟ್ನಿ ಇಟ್ಕೊಳ್ಳೋದು. ನಿಮಗೆ ಚಟ್ನಿ ಮಾಡೋಕ್ಕೂ ಟೈಮ್ ಇಲ್ಲ ಅಂದರೆ ಸಾಸ್ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಚಟ್ನಿ ಪುಡಿ ಮಾಡಿಟ್ಕೊಂಡಿರ್ತೀರಲ್ಲ, ಚಟ್ನಿ ಪುಡಿ ಮೊಸರು ಹಾಕ್ಕೊಳ್ಳಿ. ಅದನ್ನು ತೋರಿಸ್ಕೊಡ್ಬೇಕು ಅಂದರೆ ತೋರಿಸ್ಕೊಡ್ತೀನಿ. ನೋಡಿ, ಚಟ್ನಿ ಪುಡಿ ರೆಡಿ ಇದೆ. ಇದು ಮೊಸರದು ಹಾಕೋಬೋದು, ಇಲ್ಲ ಅಂದರೆ ನೀವು ಕಡಿ ಮಾಡಿನೂ ಇಟ್ಕೋಬೋದು, ಕಡಿ ಮಾಡಿ ಅದನ್ನು ಹಾಕೋಬೋದು. ಇದು ಹೀಗೂ ತಿನ್ಬೋದು, ಮಲ್ಟಿಪರ್ಪಸ್, ನೀವೇನು ಹಾರ ಹಾಕ್ಕೊಂಡು ತಿನ್ಬೋದು. ಆ ಥರ ಹೇಳ್ಕೊಡ್ತಾ ಇದ್ದೀನಿ, ನಿಮ್ಮ ಇಷ್ಟ. ನೋಡಿ, ಇದು ಚಟ್ನಿನ ಈ ಥರ ಹಾಕ್ಕೊಳ್ಳೋದು. ಚಟ್ನಿಗೆ ಇಷ್ಟ ಇದ್ದವರು ಚಟ್ನಿ ತಿನ್ನಿ, ಕಡಿ ಬೇಕಾದವರು ಕಡಿ ಹಾಕ್ಕೊಳ್ಳಿ, ಬರೀ ಚಟ್ನಿ ಪುಡಿ ಮೊಸರು ಬೇಕಾದವರು ಚಟ್ನಿ ಪುಡಿ ಮೊಸರು ಹಾಕ್ಕೊಳ್ಳಿ. ನಿಮ್ಮ ನಿಮ್ಮ ಇಷ್ಟ, ನಿಮಗೆ ಹೇಗೆ ಅನುಕೂಲನೋ. ಏಕೆಂದರೆ ವರ್ಕಿಂಗ್ ವುಮೆನ್ ಅವರೆಲ್ಲ ಇರ್ತಾರೆ, ಇದು ಬ್ಯಾಚುಲರ್ಸ್ಗೂ ತುಂಬ ಒಳ್ಳೆಯದು. ಬೆಳಗ್ಗೆ ಟಿಫನ್ನೇ ಮಾಡ್ಕೋಬೋದು, ಮಧ್ಯಾಹ್ನ ಲಂಚ್ ಮಾಡ್ಕೋಬೋದು, ರಾತ್ರಿಗೆ ಡಿನ್ನರ್ ಮಾಡ್ಕೋಬೋದು. ಎಲ್ಲದಕ್ಕೂ ತುಂಬಾ ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ. ಅದು ಈ ಚಳಿಗಾಲಕ್ಕಂತೂ ಹೇಳಿ ಮಾಡಿಸಿದ ರೆಸಿಪಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವು ಎಲ್ಲರಿಗೂ ಸರ್ವ್ ಮಾಡೋವಾಗ ಒಂದು ಸ್ಪೂನು ಒಂದು ಫೋರ್ಕ್ ಈ ಥರ ಕೊಟ್ಬಿಡಿ, ಅಷ್ಟೇ, ಸಿಂಪಲ್. ಎಲ್ಲರಿಗೂ ಹೇಗೆ ಸರ್ವ್ ಮಾಡೋದು, ಹೇಗೆ ಮಾಡೋದು ಮೊದಲಿಂದ ತೋರಿಸಿದ್ದೀನಿ. ಮೊದಲಿಂದ ಕೊನೆವರೆಗೂ ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ, ಗೊತ್ತಾಗುತ್ತೆ. ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಹೇಗಿತ್ತು, ನೀವು ಯಾವ ಥರ ಮಾಡ್ತೀರಾ ಅಂತಲೂ ನನಗೆ ಕಮೆಂಟ್ಸ್ ಬಾಕ್ಸಲ್ಲಿ ಹಾಕಿ. ಇಷ್ಟ ಆಯಿತಾ ಇಲ್ಲೋ ಅದು ಫಸ್ಟ್ ನನಗೆ ಮೇಯ್ನ್ ಅದನ್ನು ಹೇಳಬೇಕು. ಹಾಂ, ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಮತ್ತಿನ್ನು ಹೊಸ ರೆಸಿಪಿ ಒಂದಿಗೆ ಸಿಗ್ತೀನಿ. Okay, see you, bye. ಆಮೇಲೆ ಫ್ರೆಂಡ್ಸ್, ನಾನು ಇನ್ನೊಂದು ಹೇಳೋದು ಮರೆತುಬಿಟ್ಟೆ. ಬೇಕಿದ್ದವರು ತುಪ್ಪ ಹಾಕೊಳ್ಳಿ. ಇದಕ್ಕೆ ಎಲ್ಲ ಆಲ್ರೆಡಿ ತುಪ್ಪ ಹಾಕಿಬಿಟ್ಟಿದ್ದೀನಿ, ಹಾಕಲ್ಲ. ಇನ್ನೂ ಇಷ್ಟ ಇರೋರು ಏನು ಮಾಡಿ ಹಾಕ್ಕೊಳ್ಳಿ, ಚೆನ್ನಾಗಿ ತುಪ್ಪ ಹಾಕ್ಕೊಂಡು ತಿನ್ನಿ. Okay friends, okay, bye.